ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಈ ದಿನ ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೂರ್ಯನಾರಾಯಣ ಸಂಕ್ರಾಂತಿ ಹಬ್ಬದಂದು ತನ್ನ ರಥವನ್ನು ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ತಮ್ಮ ಪಥವನ್ನು ಬದಲಾಯಿಸುತ್ತಾರೆ. ಆ ದಿನ ನಾವು ಸುಗ್ಗಿ ಹಬ್ಬ ಸಂಕ್ರಾಂತಿಯನ್ನು ಎಳ್ಳು ಬೆಲ್ಲ ಹಂಚಿ ಸಂಭ್ರಮಿಸುತ್ತೇವೆ. ಆ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಎಳ್ಳು ಬೆಲ್ಲ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಸಿಹಿ ಜೀರಿಗೆ 1 ಕಪ್ಪು, ಹುರಿಗಡಲೆ 1 ಕಪ್ಪು, ಕಡಲೆ ಬೀಜ ಅದು ಕೂಡ 1 ಕಪ್ಪು. ಅದನ್ನು ಸ್ವಲ್ಪ ಬಾಣಲಿಗೆ ಹಾಕಿ ಬಿಸಿ ಮಾಡಿ ಮೇಲೆ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಟಿರೋ ಅಂಥದ್ದು. ಮತ್ತು ಬೆಲ್ಲ, ಇದನ್ನು ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಇಟ್ಟಿರೋ ಅಂಥದ್ದು. ಮತ್ತು ಇದು ಕೊಬ್ಬರಿ, ಕೊಬ್ಬರಿ ಮೇಲ್ಗಡೆ ಸಿಪ್ಪೆನೆಲ್ಲ ಚೆನ್ನಾಗಿ ತೆಗೆದು ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಒಣಗಿಸಿ ಇಟ್ಟಿರೋ ಅಂಥದ್ದು. ಇದು ಕುಸುರೆಳ್ಳು ಅಥವಾ ಸಂಕ್ರಾಂತಿ ಕಾಳು ಅಂತ ಕರೀತಾರೆ. ಮತ್ತು ಇದು ಬಿಳಿ ಎಳ್ಳು, ಇದನ್ನು ಅಷ್ಟೇನೆ ರೋಸ್ಟ್ ಮಾಡಿ ಇಟ್ಟಿರೋ ಅಂಥದ್ದು. ಇವಾಗ ಇದನ್ನೆಲ್ಲ ಹೇಗೆ ಮಾಡೋದು ಅಂತ ಇನ್ನೊಂದು ಸರಿ ನೋಡೋಣ ಬನ್ನಿ ಡೀಟೇಲಾಗಿ. ಮೊದಲಿಗೆ ಕೊಬ್ಬರಿ ಮೇಲ್ಗಡೆ ಇರೋ ಬ್ರೌನ್ ಕಲರ್ನೆಲ್ಲ ಈ ರೀತಿ ಕೊಬ್ಬರಿ ಸರಿಯೋದ್ರೊಳಗಡೆ ಸರ್ಕೋಬೇಕು. ಅದೊಂದು ಸ್ವಲ್ಪನೂ ಇರಬಾರ್ದು, ಅದೆಲ್ಲ ನೀಟಾಗಿ ಹೋಗೋ ರೀತಿ ಮಾಡಿ. ಆಮೇಲೆ ಇದನ್ನು ಕಟ್ ಮಾಡಿ ಆಲೂಗೆಡ್ಡೆ ಸ್ಲೈಸಲ್ಲಿ ಮಾಡ್ತೀವಲ್ಲ, ಅದರಲ್ಲಿ ಇದನ್ನು ಕಟ್ ಮಾಡಿದ್ರೆ ನಮಗೆ ತೀರಾ ಸಣ್ಣ ಸಣ್ಣದಾಗಿ ಬರುತ್ತೆ ಪೀಸು. ನಾನೊಂದು ಸ್ವಲ್ಪ ಕೊಬ್ಬರಿ ಜಾಸ್ತಿ ಒಣಗಿರಲಿಲ್ಲ, ಹಾಗಾಗಿ ನಾನು ಚಾಕುಲೆ ಕಟ್ ಮಾಡ್ತಾಯಿದ್ದೀನಿ. ನೀವು ಮಾಡೋವಾಗ ಆಲೂಗೆಡ್ಡೆ ಸ್ಲೈಸಲ್ಲಿ ಸ್ಲೈಸ್ ಮಾಡಿ ಆಮೇಲೆ ಕಟ್ ಮಾಡಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿಲಲ್ಲಿ ಒಣಗಿಸಿ ಒಂದು ದಿವಸ ಇಟ್ಟಿರೋ ಅಂಥ ಕೊಬ್ಬರಿ, ಇವಾಗ ಕೊಬ್ಬರಿ ರೆಡಿ ಇದೆ. ನೆಕ್ಸ್ಟ್ ಕಡಲೆ ಬೀಜ. ಕಡಲೆ ಬೀಜನ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಜಾಸ್ತಿ ಕಲರ್ ಬರೋ ರೀತಿ ಮಾಡೋದು ಬೇಡ. ಅದನ್ನು ಕಡಲೆ ಬೀಜನ ಮುಟ್ಟಿದ್ರೆ ಅದು ಸಿಪ್ಪೆ ಬಿಟ್ಕೊತಾ ಇರಬೇಕು, ಅಷ್ಟು ಮಾಡಿದ್ರೆ ಸಾಕು. ಜಾಸ್ತಿ ರೋಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಕಡಲೆ ಬೀಜ ಎಲ್ಲ ಬ್ರೌನ್ ಕಲರ್ ಆಗಿಬಿಡುತ್ತೆ, ಅದು ನೋಡೋಕ್ಕೆ ಎಳ್ಳು ಬೆಲ್ಲ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಜಾಸ್ತಿ ರೋಸ್ಟ್ ಮಾಡೋದು ಬೇಡ. ಒಂದು 5ರಿಂದ 6 ನಿಮಿಷ ಮಾಡಿ ಈ ರೀತಿ ಬಟ್ಟೆಗೆ ಹಾಕ್ಕೊಂಡು ಸಿಪ್ಪೆ ತೆಗೆಯೋದ್ರಿಂದ ಪುಡಿ ಪುಡಿ ಆಗಲ್ಲ ಕಡಲೆ ಬೀಜ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ರೀತಿ ಮರಕ್ಕೆ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಈಗ ಕಡಲೆ ಬೀಜ ಕೂಡ ರೆಡಿ ಇದೆ. ನೆಕ್ಸ್ಟ್ ಹುರಿಗಡಲೆ, ಇದನ್ನು ಜಾಸ್ತಿ ರೋಸ್ಟ್ ಮಾಡೋದು ಬೇಡ, ಒಂದೆರಡು ನಿಮಿಷ ಸುಮ್ಮನೆ ಬಿಸಿ ಮಾಡಿದ್ರೆ ಸಾಕು. ಈಗ ಕಡಲೆ ಬೀಜ ರೆಡಿ ಇದೆ. ನೆಕ್ಸ್ಟು ಬಿಳಿ ಎಳ್ಳು. ಬಿಳಿ ಎಳ್ಳನ್ನು ಅಷ್ಟೇ ತುಂಬ ಚಟಪಟ ಅನ್ನೋ ಥರ ಎಲ್ಲ ಹುರಿಯೋದು ಬೇಡ, ಆವಾಗ ಕಲರ್ ಚೇಂಜ್ ಆಗಿಬಿಡುತ್ತೆ. ನಮಗೆ ಕಲರು ವೈಟೇ ಇರಬೇಕು, ಆದರೆ ಅದು ಹಸಿ ವಾಸನೆಯೂ ಹೋಗಬೇಕು. ಹಾಗಾಗಿ ಒಂದು 2 ನಿಮಿಷ ಕೈಯಲ್ಲಿ ಮುಟ್ಟಿದ್ರೆ ತುಂಬ ಸುಡ್ತಾ ಐತೆ ಅನ್ನೋ ಥರ ಫೀಲ್ ಆದರೆ ಅಷ್ಟು ಇದ್ದರೆ ಸಾಕು. ನೆಕ್ಸ್ಟು ಬೆಲ್ಲ. ಬೆಲ್ಲ ಗಟ್ಟಿ ಇರೋದ್ರಿಂದ ಈ ರೀತಿ ಗಟ್ಟಿ ಇರೋ ಚಾಕು ತಗೊಂಡು ಕಲ್ಲಿಂದ ಈ ರೀತಿ ಕಟ್ ಮಾಡಿದ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಮತ್ತು ಬಿಸಿಲಲ್ಲಿ ಇದನ್ನು ಒಂದು ದಿವಸ ಒಣಗಿಸ್ಬೇಕು. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿದ್ರೆ ನಮ್ಮ ಎಳ್ಳು ಬೆಲ್ಲ ರೆಡಿಯಾಗುತ್ತೆ.
ಮೊದಲಿಗೆ ಕಡಲೆ ಬೀಜ, ಹುರಿಗಡಲೆ ಮತ್ತು ಕೊಬ್ಬರಿ, ಬೆಲ್ಲ, ಎಳ್ಳು ಮತ್ತು ಸಿಹಿ ಜೀರಿಗೆ, ಈ ಕುಸುರೆಳ್ಳು ಇದೆಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ವೈಜ್ಞಾನಿಕವಾಗಿ ಕೂಡ ಎಳ್ಳು ಬೆಲ್ಲ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏನಂದರೆ ನಾವು ಚಳಿಗಾಲದ ಕಾರಣ ನಮ್ಮ ದೇಹ ಎಲ್ಲ ಚರ್ಮ ಕಾಂತಿ ಕಳ್ಕೊಂಡಿರುತ್ತೆ. ಎಳ್ಳು ಬೆಲ್ಲ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಉಷ್ಣತೆ ಸಿಗುತ್ತೆ ಮತ್ತು ಚರ್ಮಕ್ಕೆ ಕಾಂತಿ ಕೂಡ ದೊರೆಯುತ್ತೆ. ಇನ್ಫೆಕ್ಷನ್ಸ್ ಏನಾದರೂ ಇದ್ದರೂ ಕೂಡ ಎಳ್ಳು ಬೆಲ್ಲ ಸೇವನೆಯಿಂದ ಕಡಿಮೆ ಆಗುತ್ತೆ. ಅದರಲ್ಲಿ ನಾರಿನಂಶ ಇರೋದ್ರಿಂದ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಇದರಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇರೋದ್ರಿಂದ ಇದು ನಮ್ಮ ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತದೆ. ಮತ್ತು ಇಂಥ ಎಳ್ಳು ಬೆಲ್ಲವನ್ನು ನಾವು ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ನಾವೇ ಹೈಜಿನಿಕ್ಕಾಗಿ ನಮ್ಮ ಮನೇಲೆ ನಾವೇ ಕೈಯಾರ ಮಾಡಿಕೊಂಡ್ರೆ ಹಬ್ಬದ ಖುಷಿ ಇನ್ನೂ ಹೆಚ್ಚುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.